ವರ್ಷ ವರ್ಷ ಒಂದ್ ಕೈಲಿ ಡ್ರೈವಿಂಗು, ಗೇರ್ ಗೇರ್ ಹಾಕಣ ಈ ಕಡೆ.
ಕಾಲಲ್ಲಿ ಹಾಕ್ಬಿಡುದ್ರು ಗೇರ್. ಒಂದ್ ಕೈಲಿ ಸ್ಟೇರಿಂಗ್, ಒಂದ್ ಕೈಲಿ ಬಟ್ಟೆ, ಇನ್ನೊಂದ್ ಕಾಲಲ್ಲಿ ಗೇರು.
ಎಕ್ಸಲೇಟ್ರು ಕೈಯಲ್ಲ.
ಆರನ್ ತಲೆಲ್ಲ ಹೊಡೆದ್ಬಿಡು.
ಮಳೆ ಬೇರೆ ಬರ್ತಾ ಇದೆ ಗುರು ಇಲ್ಲಿ.
ಏ ಕಿಟಕಿಯಿಂದ ಹತ್ತೋದ್ರಾಯ್ತು ಬಾಗು, ಅವತ್ತು ಹತ್ತಿಲ್ಲ ಹಂಗೆ.
ಕಿಟಕಿ ಕಿಟಕಿ ಅವಳ. ಸೊ ಗುರುವೇ, ಇನ್ನೇನೆಲ್ಲ ಪ್ಯಾಕ್ ಆಯ್ತು. ನಮ್ ಕಾರ್ ಇಲ್ಲ ಪಕ್ಕದಲ್ಲೇ ಐತಿ. ಎಲ್ಲ ಹೋಗಿ ಒಳಗಡೆ ಕುತ್ಕೊಂಡ್ಬಿಟ್ಟವ್ರು ನೋಡಿ. ನಾಲ್ಕಕ್ಕೆ ನಾಲ್ಕು ಜನನು ಒಳಗಡೆ ಕುತ್ಕೊಂಡ್ಬಿಟ್ಟವ್ರು. ನಾನು ಆಚೆ ನಿಂತಿದ್ದೀನಿ. ಯಾರು ಕಾ ಅಷ್ಟು ದೂರದಿಂದ ಕಾರಲ್ಲೇ ನೆನ್ಕೊ ಬಂದ್ವಿ. ಇವಾಗ ಮತ್ತೆ ಹೋಗಿ ಒಳಗಡೆ ಯಾವ ಕುತ್ಕೊಂತಾನೆ ಅಂತ ನಾನು ಆಚೆ ಕುತ್ಕೊಂಡೆ. ಮಳೆ ಬರ್ತೈತೆ ಗುರು ಹೆವಿ ನೋಡಿ. ಸೊ ಇವಾಗ ಇನ್ನೇನು ಹೋಗುತ್ತೆ ಇದು. ಸೊ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೇನೆ. ಸೊ ಗುರು, ಇನ್ನ ನಮ್ಮ ಪಯಣ ಶುರು ಆಗಿದೆ ಇಲ್ಲಿಂದ. ಇಲ್ಲಿ ನೋಡಿ ಕಾರ್. ಆಮೇಲೆ ಹೆವಿ ಜೋರಾಯ್ತು ಗುರು ಮಳೆ, ಜೋರಾಯ್ತು ಮಳೆ ಹೆವಿ. ಅಲ್ಲಿಂದ ಜೋರಾಗೈತಣ. ಗುರು ಫೆರಿ ಸ್ಟಾರ್ಟ್ ಆಯ್ತು. ಫೆರಿ ಏನ್ ಇಷ್ಟು ಜೋರಾಗಿ ಹೋಗ್ತೈತೆ. ಫುಲ್ಲು ನೆಂದಾಗ್ಬಿಟ್ಟ ಗುರು ನಾನಂತೂ. ಪರವಾಗಿಲ್ಲ, ಸ್ನಾನ ಮಾಡಕ್ಕೆ ಬಂದಿದ್ದು.
ಆಪಲ್ ಪ್ಯಾಸರ್ಸು ಗುರು ನೀನು.
ವಿಡಿಯೋ ಮಾಡ್ಕೊಂಡ.
ಈಗಿನ ವಿಡಿಯೋ ಮಾಡ.
ಏನಾಯ್ತು? ಮೊಸಳೆನ ಮರನ ಅದು ಗೊತ್ತಾಗ್ತಿಲ್ಲ.
ಮೊದ್ಲೇ ರೆಸ್ಟ್ ಮಾಡ್ತಾ ಇದೆ, ಮಲ್ಕೊಂಡೈತೆ.
ಅಲ್ಲಿ ಮೀನು.
ಏ ತೆಪ್ಪದಲ್ಲಿ ಹಿಡಿತಲ್ಲ, ಝೂಮ್ ಮಾಡ್ಬೇಕದೆಲ್ಲ.
ಅಲ್ಲಿ ಅಲ್ಲಿ ಮೀನ್ ಮೀನ್ ಸಿಗ್ತಾಣ ಮೀನು.
ಇದನ್ನ ತೋರ್ಸು, ಫುಲ್ಲು ಸೀನ್ರಿ ತೋರ್ಸು, ಎಷ್ಟ್ ಚೆನ್ನಾಗೈತೆ.
ಸೊ ಗುರು ಸಾಕಾಗೈತೆ.
ಒಂದ್ ಸ್ವಲ್ಪ ಝೂಮ್ ಮಾಡಿ ಆ ಲೆವೆಲಿಗೆ ತೋರ್ಸು.
ಅಲ್ಲಿ ನೋಡಿ ಮೀನ್ ಗೀನ್ ಎಲ್ಲ ಹಿಡಿತಾವ್ರಿ ಈ ಮಳೇಲಿ. ಅವ್ರ ಮೀನ್ ಹಿಡಿತಾರ, ಮೀನ್
ಹೇಳು, ಆ ತೆಪ್ಪ ತೋರಿಸ್ಬಿಟ್ಟು ಫ್ರೆಂಡ್ಸ್ ಇದೇನು ಅನ್ಬಿಟ್ಟು ಕಮೆಂಟ್ಸ್ ಮಾಡಿ ಅನ್ನು.
ಬೈದಾಕ್ಬಿಡ್ತಾರ ನನ್ಗೆ ಆಮೇಲೆ ಗುರುವೇ ನನ್ ಮಗನೇ. ಅಲ್ಲ ಏ ಕೊಡಿ ಪಾಪ ಚಿಕ್ಕ ಕೊಡುಗೆ.
ತಗೊಳ್ಳು. ಗುಲಾಬಿ ಮಂಜ ಇದ್ದಂಗೆ ಅವನಲ್ಲ.
ಏನಿಲ್ಲಮ್ಮ, ಒಳ್ಳೆ
ಹಾಕೊಳ್ಳೋ ಪಾಪ ಹತ್ರ ಮಾತಾಡ್ತಾ ಇಲ್ಲ
ಇಲ್ಲಿ ನೋಡು, ಅಂಕಲ್ ಇದ್ದಾರೆ, ಎತ್ಕೋ.
ಆ ಪಾಪ ಮುಟ್ತಾನೆ ಇಲ್ಲ ಅದನ್ನ.
ಯಾರ್ ಪಪ್ಪ ಇವ್ರು? ಕಳ್ಳನ್ ಮಕ್ಳು ಲೇಸ್ ಕೊಟ್ಬಿಟ್ಟು ಕರೀತಾರ ಅನ್ಕೋತಾ ಇರ್ತದ. ಇಲ್ಲ ಸಾಂಗ್ ಮೇಲೆ ಹಾಕೋಣ.
ಸೊ ಗುರುವೇ, ಇವಾಗ ಬಂದು ದೇವಸ್ಥಾನ ಹತ್ರ ಹೋಗ್ತಿದೀವಿ. ಸ್ನಾನ ಮಾಡ್ಬಿಟ್ಟು ದರ್ಶನ ಮಾಡ್ಬಿಟ್ಟು ಆಮೇಲೆ ಎಲ್ಲಿ ಏನು ಮಾಡಕ್ ಹೋಗೋದು ಆಮೇಲೆ ನೋಡೋದು. ಫುಲ್ಲು ಮಳೆಗಳು, ಇಲ್ಲೇ ಅರ್ಧ ಸ್ನಾನ ಆಯ್ತು, ಅಲ್ಲಿವಾಗ ಅರ್ಧ ಮಾಡಿದ್ರೆ ಮುಗೀತು ಸ್ನಾನ.
ಗುರು ಟೋಲಲ್ಲಿ ಗಲಾಟೆ ಮಾಡಿದ್ವಿ, ಇವಾಗ ಹೆಂಗಿದೆ ಹೇಳು?
ನೋಡಿ.
ಕೈಲು ಕಾಲು ತಪ್ಪು ಟೋಲ್ ಕಟ್ಟಿ ಅಣ್ಣ ತಪ್ಪಾಯ್ತು ಬಿಡ್ರ, ಅಣ್ಣ ತಪ್ಪಾಯ್ತು.
ಸೊ ಗುರುವೇ ಸೊ ಗುರುವೇ ಇವಾಗ ಸ್ನಾನ ಗೀನ ಎಲ್ಲ ಮಾಡಿ ಇವಾಗ ದರ್ಶನಕ್ಕೆ ಹೋಯ್ತಿದೀವಿ. ಇಲ್ಲಿ ನೋಡಿ ಬಾಯ್ಸ್. ಸೊ ಅವರು ಎಲ್ಲರೂ ಸ್ನಾನ ಮಾಡಿ ಇವಾಗ ದರ್ಶನ ಇಲ್ಲೇ ಐತೆ. ಸೊ ಬನ್ನಿ, ಅಲ್ಲಿ ಇಲ್ಲಿ ಏನಾದ್ರು ಬಂದು ಸ್ನಾನ ಗೀನ ಮಾಡ್ಬೇಕಂದ್ರೆ ಅಲ್ಲಿ ವಾಶ್ರೂಮ್ ಐತೆ, ಫ್ರೀ ವಾಶ್ರೂಮು. ಮತ್ತು ಬಿಸಿನೀರಿಗೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ತಗೊಂತಾರೆ ಅಷ್ಟೇ, ಒಂದು ಬಕೆಟ್ಗೆ ಹತ್ತು ರೂಪಾಯಿ. ಬ್ರಷ್ ಗಿಶ್ ಎಲ್ಲ ತಗೊಂಡು ಸ್ನಾನ ಬಾತ್ರೂಮ್ ಎಲ್ಲ ಇದೆ ಫ್ರೀ. ಸೊ ಮಾಡ್ಕೋಬೋದು. ಯಾವ ಅಂಗಡಿಗೆ ಬಿಡ್ತೀರಾ?
ಒಳ್ಳೆ ಇದ್ ಮಾಡಿದ್ರು.
ಗುರು ಇಲ್ಲೇ ಇಟ್ಬೋಣ ಗುರು, ಬ್ಯಾಗು ಬ್ಯಾಗ್ ಇಲ್ಲೇ.
ಸೊ ಗುರು ದೇವಸ್ಥಾನ ಎಂಟ್ರಿ ಆಗ್ತಾ ಇದೀವಿ. ವಿಡಿಯೋ ಮಾಡಂಗಿಲ್ಲಲ್ಲ? ವಿಡಿಯೋ ಮಾಡಂಗಿಲ್ವಾ?
ಹಿಂಗ್ ನಡ್ಕೊಂಡು ಹೋಗೋದ್
ಸೊ ಗುರು ಇವಾಗ ಬಂದು ದೇವಸ್ಥಾನ ದರ್ಶನ ಮಾಡಕ್ ಹೋಗ್ತಿದೀವಿ, ಅಂದ್ರೆ ದೇವ್ರ ದರ್ಶನ ಮಾಡಕ್ ಹೋಗ್ತಿದೀವಿ ಒಳಗಡೆ. ಇಲ್ಲಿ ನೋಡಿ ಫುಲ್ಲು ಮಳೆ ಬರ್ತೈತಿ. ಇವ್ರೇನ್ ಹಿಂಗ್ ಓಡ್ಬಿಟ್ರು. ಸೊ ಬನ್ನಿ ಒಳಗಡೆ ದೇವ್ರು ತೋರ್ಸಕ್ಕಾದ್ರೆ ನಿಮ್ಗೂ ದರ್ಶನ ಮಾಡ್ಸೋಣ, ಇಲ್ಲ ಅಂದ್ರೆ ನೋಡೋಣ ಏನಂತ. ಮಾಡಕ್ ಬಿಟ್ರೆ ಮಾಡೋಣ, ಇಲ್ಲ ಅಂದ್ರೆ ಇಲ್ಲ. ಸೊ ಗುರುವೇ ದರ್ಶನ ಎಲ್ಲ ಮುಗೀತು, ಅಲ್ಲಿ ವಿಡಿಯೋ ಎಲ್ಲ ಮಾಡೋಕ್ಕಾಗ್ಲಿಲ್ಲ, not allowed. ಇನ್ನೊಂದು ಸ್ವಲ್ಪ ಹಿಂಗೆ ಫೋನ್ ಎತ್ತಿದ್ರೆ ಕಿತ್ಕೊಂಡ್ಬಿಟ್ಟಿರೋರು.
ಫ್ರೆಂಡ್ಸ್, ಈ ಹೋಟ್ಲ್ ಟಿಫನ್ಗೆ ಹೋಗೋಣ ಅಂತ ಅನ್ಕೊಂಡಿದೀವಿ.
ನಿಮ್ಮ ಅಭಿಪ್ರಾಯ ಕೆಳಗಡೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ಯಾರು ಈ ಹೋಟ್ಲಲ್ಲಿ ಟಿಫನ್ ಮಾಡಿದ್ರೆ ಹೇಗಿದೆ ಅಂತ ಹೇಳಿ.
ಟಿಫನ್ ಮಾಡಿ ದೋಸೆ ದೋಸೆ ಫೋಟೋ ಇದೆ. ಭಟ್ರು ಇವರೇ, ಭಟ್ರು ಭಟ್ರು
ನಾನು ನಮಸ್ಕಾರ ಸ್ನೇಹಿತರೆ.
ಅಲ್ಲಿ ಹಂಗೆ ಅಂದ್ರಲ್ಲ, ಭಟ್ರು ಕಡ್ದವ್ರೆ ಭಟ್ರು.
ಹ್ಮ್ ಭಟ್ರು ಹೇಳಿದ್ದಾರೆ
ಅಯ್ಯೋ ಅಯ್ಯೋ, ಅದ್ ಅದ್ ರೆಕಾರ್ಡ್ ಮಾಡ್ಬೇಕಾಯ್ತು, ಮಸ್ತಾಗಿರೋದು. ಚಾರ್ಜ್ಗೆ ಹಾಕ್ಬಿಟ್ಟಿದೆ ಫೋನು. ಎಲ್ಲಾದ್ರು ಅವರು?
ಫೋಟೋ ತೆಗೆಸ್ಕೊಳಕ್ ಹೋಗೋ ನಂಗೆ.
ಚಪ್ಪಲಿ ಸ್ಟ್ಯಾಂಡ್ ಹತ್ರನ.
ಬಿಚ್ಚಿ ಮತ್ತೆ ಪ್ಯಾಂಟ್ ಹಾಕೊಂಡ್ ಬರ್ತಾರೆ ನಮ್ಮಪ್ಪ.
ಆ ಪಂಚೆ ಹಂಗೆ ವಾಪಸ್ ಕೊಟ್ಟು ಬಿಡ್ದ ತಗೊಳ್ಳೋಣ, ಹೊಡಿತಾರ ಆ ಪಂಚೆನೇ ಹಾಕ್ಬಿಡ.
ಹೊಡಿತಾರೆ.
ನೀನೇ ಹೋಗಿ ಬಿಡ್ಸ್ಕೊಂಬರಕ್ ಹೋದ್ರು ಬಿಡಲ್ಲ ಅವರು.
ಹಾ ಇಟ್ಕೊಂಬಿಟ್ರಿ,
ಬನ್ನಿ ಅಲ್ಲೇ, ಅವನ್ ಹಂಗೆ ಬರ್ತೀನಿ ಅಂದಲ್ಲ ಕಾರ್ ಹತ್ರ.
ಅದೆಲ್ಲ ಸುಳ್ಳು. ಸೊ ಗುರು ನಾಷ್ಟ ಮಾಡುವಾಗ ಸಿಗೋಣ.
ಇದನ್ನು ಮಾಡ್ತಾ ಇದ್ದೀರಾ?
ಚೆನ್ನಾಗೈತಣ್ಣ ಇಡ್ಲಿ?
ವಿಡಿಯೋ ಗುರು, ಮಾತಾಡೋ ಗುರು.
ಚೆನ್ನಾಗಿದೆ.
ಚೆನ್ನಾಗಿಲ್ಲ.
ಚೆನ್ನಾಗಿದೆ.
ಹ್ಞೂ.
ಹಾಂ ಅಕ್ಕ, ತೊಳ ತಿನ್ನ.
ಹಾ, ಹಾ, ಇನ್ನೊಂದು ತಿನ್ನ ತಿನ್ನ ತಿನ್ನ.
ತಿನ್ನ ತಿನ್ನ, ಇರ್ಲಿ ತಿನ್ನ.
ತಾಳಣ ಅಲ್ಲಿ ಎತ್ತಿ ಕಳಕ್ಕಾಗಲ್ಲ.
ಮಾತ್ರೆ ತೊಗೊಂಡೇನಾ?
ಇಲ್ಲ, ಅಲ್ಲೇ ಹೋಗ್ತಾ.
ಮಾತ್ರ ಬನ್ನಿ ಗುರು ಗುರು.
ಸೊ ಗುರು ಇಲ್ಲ ನಾಷ್ಟಕ್ಕೆ ಬಂದ್ವಿ, ಇಡ್ಲಿ ತಿಂತಾ ಇದೀವಿ.
ಪಾಸ್ ಮಾಡು.
ಬಜ್ಜಿ ಬಂಡೆ. ಇಡ್ಲಿ ಕೊಡಪ್ಪ. ಅಲ್ಲ ಇಡ್ಲಿ.
ಸೊ ಗುರುವೇ ಇಲ್ಲೊಂದು ಜಾಗದ್ರಲ್ಲಿ ನಿಲ್ಸಿದ್ವಿ, ಚೆನ್ನಾಗಿತ್ತು ಜಾಗ. ಸೊ ಫುಲ್ಲು ಗ್ರೀನ್ ಗ್ರೀನ್ ಆಗೈತೆ. ಇವನು ಯಾರೋ ಸ್ಪ್ಲೆಂಡ್ರಲ್ಲಿ ಬತ್ತವನೆ. ಸೊ ನೋಡಿ ಹೆಂಗೈತೆ ನಮ್ಮ ಕಾರು, ಹೆಂಗೈತೆ ನೋಡಿ ಗುರು, ಸಕ್ಕದಾಗೈತೆ ಸಕ್ಕದಾಗೈತೆ ಗುರು ಕ್ಲೈಮೇಟು ಅದು ಇದು.
ಹೇಳು ನಮ್ಮ.
ಏನಣ್ಣ ಅಲ್ಲಿ ನೀರು ಹರಿತೈತಾ ಕೊಚ್ಚೆ ಮುರಿನಾ ಅದು?
ಎರಡು ಐತೆ.
ಎರಡು ಅಲ್ಲೇನೋ ಹರಿತೈತೆ, ಬನ್ನಿ ನೋಡೋಣ. ಏನಿದು ಇಷ್ಟು ಫಾಸ್ಟಾಗಿ ಹರಿತೈತೆ? ಊರವ್ರು ಹೊಡಿತಾರೆ ಪಕ್ಕ ಇವ್ರಿಗೆ. ಅದು ಪೈಡ್ ಪೈಡ್ ಅಂತ ಹೋಗ್
ಈಗ ಬರ್ತದ, ಈಗ ಬರ್ತಾನೆ ಅವನು.
ಎಲ್ಗೋಯ್ತಾರೆ ಇಲ್ಗ? ಊರವ್ರು ತಿಕ್ಕದ ಮೇಲೆ ಹೊಡಿಯೋದು. ಹೋಗೋಣ, ನೀರು ಚೆನ್ನಾಗೇ ಐತೆ.
ನೀನು ಓಡಿಸ್ಕೋತೀಯಾ?
ನಾನೆಂತ ಓಡಿಸ್ಕೊಳ್ಳಿ, ನಾನು ಹೋಗೋದೇ ಇಲ್ವಲ್ಲ ಓಡಿಸ್ಕೊಳಕ್ಕೆ. ಸರಿ ಆಯ್ತು ಬಾಯ್ಲಿ, ಒಂದು ಇದು ಫೋಟೋ ಆದ್ರೆ ಇಡಿ. ಯೋ ಕುಂಬುತ್ತ ಪಕ್ಕ ಪಕ್ಕ
ಸುಮ್ನೆ ಹತ್ತ ತರ ಆದ್ರೂ ಪೋಸ್ಟ್ ಕೊಟ್ಬಿಡು. ಅಯ್ಯೋ, ಏನಿಲ್ಲ, ಹುಲ್ ತಿನ್ಸ ಒಂದೆರಡು.
ಅದ್ ಹೇಳುತ್ತೆ ನನ್ಗೆ ಬೇ ನಿನ್ನ ನೋಡ ಎದ್ರುಕೊಂಡು ಹೋಯ್ತೈತೆ ಅದು. ನನ್ನ ನೋಡಿ ನೋಡಿ ಹೆಂಗ್ ಬತ್ತೈತೆ ಬೈಲಿ.
ಅವ್ನು ನಾಯಿನ್ ಕರ್ದಂಗ್ ಕುರು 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 ಅಂತಾನೆ.
ಅದೆಲ್ಲ ಬರಲ್ಲಪ್ಪ. ಸೊ ಗುರು ಹೊರಡೋಣ ಹೊರಡೋಣ, ಟೈಮ್ ಆಯ್ತು, ಜಾಸ್ತಿ ಆಯ್ತು ಟೈಮ್. ಸೊ ಗುರುವೇ ಟೈಮ್ ಬಂದು ಮೂರು ಗಂಟೆ ಮಧ್ಯಾಹ್ನ. ಫಾಗ್ ನೋಡಿ ಹೆಂಗೈತೆ.
ಮಾತಾಡಿ ಅಣ್ಣ, ಮಾತಾಡ್ರಿ. ನೀವು ಮಾತಾಡಿದ್ರೆ ಮಾತ್ಕೊಂಡು ಮಾತಾಡ್ಬೇಕು.
ಈ ವೆದರ್ ನ ನೋಡಿ ಏನ್ ಮಾತಾಡೋಣ ಡಾಕ್ಟರ್ ಬ್ರೋ? ಮುಂದೆ ನೋಡಿ, ಅಲ್ಲಿ ಪ್ರೇಕ್ಷಕರಿಗೆಲ್ಲ ತೋರಿಸಿ.
ಅಣ್ಣ,
ಶಿವ ಸರ್ ಮಾತಾಡಿ ಸರ್. ಏನ್ ಮಾತಾಡೋಣ ಗುರು,
ದೊಡ್ಡವ್ರೆ ಮಾತಾಡ.
ಯಾವ್ದೋ ಒಂದ್ ಡೈಲಾಗ್ ಕಲ್ಸ್ಬಿಟ್ಟು ಹಂಗೆ ಸೇಮ್ ನಿನ್ ತಮ್ಮನೇ ಕಣವನು ಅಂತ.
ನಾನು ಅವ್ನು ನೋಡಿದಾಗೆಲ್ಲ ನಿನ್ಗೆ ನೆನಪಾಗ್ತಾನೆ.
ನಿಂಗೆಲ್ಲ ಹೇಳ್ದಾಡಲ್ಲ. ವರ್ಷ ವರ್ಷ ಒಂದ್ ಕೈಲಿ ಡ್ರೈವಿಂಗು, ಗೇರ್ ಗೇರ್ ಹಾಕಣ ಈ ಕಡೆ.
ಕಾಲಲ್ಲಿ ಹಾಕ್ಬಿಡಿದ್ರು ಗೇರ್. ಒಂದ್ ಕೈಲಿ ಸ್ಟೇರಿಂಗ್, ಒಂದ್ ಕೈಲಿ ಬಟ್ಟೆ, ಇನ್ನೊಂದ್ ಕಾಲಲ್ಲಿ ಗೇರು.
ಎಕ್ಸಲೇಟ್ರು ಕೈಯಲ್ಲ.
ಆರನ್ ತಲೆಯಲ್ಲಿ ಹೊಡೆದ್ಬಿಡೋದು. ಡಮಾಲ್.
ಅಯ್ಯೋ.
ಎಣ್ಣೆ ಎಣ್ಣೆ ಹಾಕಿರೋ ನಾಲ್ಕು.